Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಸುಮಾರು ಸಲ ಸೀರೆ ಬಗ್ಗೆ, ಡ್ರೆಸ್ ಬಗ್ಗೆ ನಾನು ವ್ಲಾಗ್ಸ್ ಮಾಡೇ ಮಾಡಿದ್ದೀನಿ. ಬಟ್ ಇವತ್ತೊಂದು ವಿಶೇಷವಾದ vlog. ನಾವು ಆಲ್ಮೋಸ್ಟ್ ನಮ್ಮಲ್ಲಿರುವಂಥ ತೊಂಬತ್ತು ಪರ್ಸೆಂಟ್ ಜನ ರೆಡಿ ಡ್ರೆಸ್ಗಳನ್ನು ತಗೊಳ್ಳೋದು ಜಾಸ್ತಿ, ಸ್ಟಿಚ್ ಮಾಡಿಸೋದು ತುಂಬ ಅಪರೂಪ. ರೆಡಿಮೇಡ್ ಡ್ರೆಸ್ಗಳನ್ನ ತೊಗೊಂಡ್ಬಿಡ್ತೀವಿ. ನಮ್ಮ ಸೈಜ್ ಇರ್ಬೋದು, example S M L X L ಅಂದ್ಕೊಂಡು ಡಿಫರ್ಸ್, ಒಬ್ಬೊಬ್ರು ಸೈಜ್ ಒಂದೊಂದು ಥರ ಡ್ರೆಸ್ ತಗೊಳ್ತೀವಿ. ತಗೊಂಡ ಮೇಲೆ ಆ ಡ್ರೆಸ್ ನಮ್ಗೆ ಕಂಫರ್ಟಬಲ್ ಆಗತ್ತಾ, ಇದು ಒಂದು ಕ್ವಶನ್ ಮಾರ್ಕ್. Because ಎಲ್ಲರ ಬಾಡಿ ಸ್ಟ್ರಕ್ಚರ್ ಒಂದೇ ಥರ ಇರಲ್ಲ. ಒಬ್ಬೊಬ್ಬರ ಬಾಡಿ ಆ್ಯಪಲ್ ಶೇಪ್ ಅಂತಾರೆ, ಪಿಯರ್ ಶೇಪ್ ಅಂತ ಹೇಳ್ತಾರೆ, ಬಲ್ಬ್ ಶೇಪ್ ಅಂತ ಹೇಳ್ತಾರೆ. ಅಂದರೆ ಆರ್ ಗ್ಲಾಸ್, ಬಲ್ಬ್ ಶೇಪ್ ಅನ್ನೋದಕ್ಕಿಂತ ಆರ್ ಗ್ಲಾಸ್ ಗೊತ್ತಲ್ಲ ನಿಮಗೆ, ನಮಗೆ ಟೈಮಿಂಗ್ಸ್ ತೋರಿಸುತ್ತಲ್ಲ, ಉಲ್ಟಾ ಮಾಡಿದ್ರೆ ಮರಳು ಹೋಗ್ತಾ ಇರುತ್ತಲ್ಲ, ಆ ಥರ ಶೇಪ್ ಕೆಲವ್ರದ್ದು ಅಂತ. ಇನ್ನು ಕೆಲವ್ರದ್ದು ಪಿಯರ್ ಶೇಪ್ ಅಂತ ಹೇಳ್ತಾರೆ, ಡುಮ್ಮಕ್ಕೆ ಕೆಳಗಡೆ ಇರೋರ್ಗೆ. ಇನ್ನು ಕೆಲವರು ಒಂದೇ ಥರ ಕೋಲ್ ಥರ ಇರ್ತಾರೆ. ಸೊ ಅವಾಗ ಏನಾಗುತ್ತೆ, ನಾವು ತೆಳ್ಳಗಿರ್ತೀವಿ, ಬಟ್ ಹಿಪ್ ಜಾಗದಲ್ಲಿ ನಾವು ದಪ್ಪ ಇರ್ತೀವಿ. ಆಗ ನಮಗೆ ಎಸ್ ತಗೊಂಡ್ರೆ ಆಗಲ್ಲ, ಎಲ್ ತಗೊಂಡ್ರೆ ದೊಡ್ಡದಾಗತ್ತೆ, ಎಷ್ಟು ಸಮಸ್ಯೆಗಳಲ್ವಾ. ಬಟ್ ಆದ್ರೂ ರೆಡಿಮೇಡ್ ಡ್ರೆಸ್ ಇಷ್ಟ ಆಗತ್ತೆ, ಚೆನ್ನಾಗಿದೆ, ತಗೊಳ್ಳೇಬೇಕು ಅಂತ ತಗೊಳ್ತೀವಿ. ಇವತ್ತು ನನ್ನ ಟಾಪಿಕ್ ಇಷ್ಟೇ, ತಗೊಳ್ಳೋ ಡ್ರೆಸ್ಗಳು ನಮಗ್ ಕಂಫರ್ಟೇಬಲ್ ಮಾಡ್ಕೊಳ್ಳೋದು ಹೇಗೆ ಅಂತ. ನಾನು ಇದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಅಂತಾನೆ ಹೇಳ್ಬೋದು. ಹೌದು ನಿಜ, because ನನಗೆ ಬುದ್ಧಿ ಬಂದಾಗಿಂದನೂ ನನ್ನ ಡ್ರೆಸ್ಸಸ್ ನಾನು ಅದು ಹೇಗೆ ಇರಲಿ, ಕಾಲೇಜ್ ಡೇಸಲ್ಲೂ ಕೂಡ ನನಗೆ ಡ್ರೆಸ್ ಸ್ಟಿಚ್ ಮಾಡಿಸ್ಬೇಕಂದ್ರೆ ಅವರು ಟೈಲರ್ ಹತ್ರ ಹೋಗ್ಬಿಟ್ಟು ಹಿಂಗೇ ಬೇಕು ನಮಗೆ ಅಂತ <laughs> ಮಾಡಿಸ್ತಾ ಇದ್ವಿ. ಅದು ತುಂಬಾ ಫೇಮಸ್ ಆಗಿ ನನ್ನ ಕಾಲೇಜ್ ಟೈಮಲ್ಲಿ ಫೇಮಸ್ ಆಗಿದ್ದ ಮೂವಿ ಅಂದ್ರೆ ಹೋತಾ ಹೈ ಮೂವಿ ತುಂಬಾ ಫೇಮಸ್ ಆಗಿತ್ತು ಕಾಜಲ್ದು. ಸಾಲ್ ಸಾಲಾಗಿ ನಮ್ಮ ಕಾಲೇಜ್ ಡೇಸಲ್ಲಿ ಹಿಟ್ ಆಗಿರುವಂಥ ಮೂವೀಸ್, ಹಿಂದಿ ಮೂವೀಸ್ ಬಗ್ಗೆ ಹೇಳ್ತಾ ಇದ್ದೀನಿ. Because ಥಿಯೇಟ್ರಿಗೆ ಹೋಗಿ ನಾವು ಕಾಲೇಜ್ಗೆ ಹೋದ್ಮೇಲೆ ಥಿಯೇಟ್ರಿಗೆ ಹೋಗೋದು, ಥಿಯೇಟ್ರಲ್ಲಿ ಮೂವಿ ನೋಡೋಕ್ಕೆ ನಾವು ಅಭ್ಯಾಸ ಮಾಡ್ಕೊಂಡಿದ್ದು. ಸೊ ಹೋಲ್ ಬ್ಯಾಚ್ ನಮ್ಮದು ಫ್ರೆಂಡ್ಸ್ ನಾವೆಲ್ಲ ಹೋಗ್ತಾ ಇದ್ವಿ. ಅದರಲ್ಲಿ D D L J, Kabhi Khushi Kabhie Gham, ಅದು ಲೇಟ್ ಆಯಿತು ಸ್ವಲ್ಪ, ಕುಚ್ ಕುಚ್ ಹೋತಾ ಹೈ, ಈ ಮೂವೀಸಲ್ಲೆಲ್ಲ ಅವ್ರು ಅಮ್ಮ ಆಪ್ಕೆ ಕೋನ್, ಅದು ನಾವು ಆಲ್ರೆಡಿ ಸ್ಕೂಲ್ ಡೇಸಲ್ಲೇ ಇದ್ವಿ ಬಿಡಿ. ಆ ಡ್ರೆಸ್ ನೋಡಿ ನಮ್ಮಮ್ಮಂಗೆ ಕರ್ಕೊಂಡು ನಂಗೆ ಅದೇ ಥರ ಡ್ರೆಸ್ ಸ್ಟಿಚ್ ಮಾಡಿಸ್ಕೊಡು ಅಂತಂದು ಅದೇ ಕಲರ್ ಪ್ಲೇನ್ ಕಲರ್ ಸೀರೆ ತೊಗೊಂಬಂದು ಕೊಟ್ಟರೆ ನಮ್ಮಮ್ಮ ದೊಡ್ಡ ದಪ್ಪ ಆಗ್ಬೋದು ಉದ್ದ ಆಗ್ಬೋದು ಅಂದ್ಕೊಂಡು ಇಷ್ಟಾಗ್ಲ ಮಾಡಿಸಿಟ್ಟಿದ್ರು. ಅದನ್ನ ಹಾಕೊಳ್ಳೇ ಇಲ್ಲ ಬಿಡಿ. ಕಾಲೇಜ್ ಡೇಸಲ್ಲಿ ನಾನೇ ಕಸ್ಟಮೈಸ್ ಮಾಡ್ಕೊಳ್ತಾ ಇದ್ದೆ. ಹೇಗೆ ಅಂದರೆ ಪುಷ್ ಬ್ಯಾಕ್ ಪ್ಯಾಂಟ್ಗೆ ನಾವೇನು ಲೆಗಿನ್ಸ್ ಹಾಕ್ತೀವಲ್ಲ ಅದೇ ಥರ ಆ ಪ್ಯಾಂಟಿಗೆ, ರಿಂಕಲ್ಸ್ ಪ್ಯಾಂಟ್ಗೆ ಕೆಳಗಡೆ ಜಿಪ್ ಹಾಕ್ಸಿದ್ದೆ ನಾನು. Because ಆ ನೀಟ್ ಫಿಟ್ಟಿಂಗ್ ಬರಬೇಕು ಅಂತ ಹೇಳಿ ಸಾಫ್ಟ್ ಜಿಪ್ನ ಕೆಳಗಡೆ ಹಾಕ್ಸಿದ್ದು. ಅಂದರೆ ಆ್ಯಂಕಲ್ ಜಾಗದಲ್ಲಿ ಫುಲ್ ರಿಂಕಲ್ಸ್ ಬರಬೇಕು ಪ್ಯಾಂಟು. ಸೇಮ್ ಒಂದು ಮಾರ್ಬಲ್ ಪ್ಲೇನ್ ಸ್ಯಾರೀಸ್ ತಗೊಳ್ಳೋದು, ಫುಲ್ ಇಲ್ಲೂ ರಿಂಕಲ್ಸ್ ಬರಬೇಕು ಸ್ಲೀವ್ಸ್ಗೆ, ಇಲ್ಲೂ ರಿಂಕಲ್ಸ್ ಬರಬೇಕು, ಆ್ಯಂಕಲ್ಗೂ ರಿಂಕಲ್ಸ್ ಬರಬೇಕು, ಆ ಥರ ಮಾಡಿ ಜಿಪ್ ಹಾಕ್ಸಿದ್ದೆ. ಹಾಗೆ ನಮ್ಮ ವೇಸ್ಟ್ ಇಲ್ಲಿಂದ ಹಿಡಿದು ಇಲ್ಲಿ ತನಕನೂ ಜಿಪ್ಪು ಅಂಡ್ ಒಂದು ಹುಕ್ಕು, ಮೀನ್ಸ್ ನೀಟಾಗಿ ಫಿಟ್ಟಿಂಗ್ ಬರಬೇಕು ಅಂತ ಹೇಳಿ. ಅಯ್ಯೋ ತುಂಬ ತಲೆ ಕೆಡ್ಸ್ಕೊಂಡು ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಡ್ರೆಸ್ ಸ್ಟಿಚ್ ಮಾಡಿಸ್ತಾ ಇದ್ವಿ, ಮೆಮೊರೀಸ್ನ ಶೇರ್ ಮಾಡ್ತಾ ಇದ್ವಿ. Because ನನಗದೊಂದು ನಾನು ಎಕ್ಸ್ಪರ್ಟ್ ಅಂತ ಹೇಳೋದಕ್ಕೆ ಕಾರಣ ಏನಂತ ಹೇಳಿದೆ ಅಷ್ಟೇ.
ಡ್ರೆಸ್ ವಿಷಯದಲ್ಲಿ ಎಸ್ಪೆಷಲಿ ತುಂಬಾನೇ ಅಂದರೆ ನನಗೆ ನೀಟ್ ಇರಬೇಕು, ಡ್ರೆಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ಬೇಕಷ್ಟೇ. ಅದು ತುಂಬ ರಾಡಿ ರಾಡಿಯಾಗೂ ಇರಬಾರ್ದು, ಡಲ್ಲಾಗೂ ಇರಬಾರ್ದು, ಒಂದು ಪ್ರೆಸೆಂಟಬಲ್ ಆಗಿರಬೇಕು ಅಂತ. ಈಗ ನಾನು ಸಮ್ಮರ್ ಪೂರ್ತಿ ಸಫರ್ ಮಾಡಿದ್ದೀನಿ. ನನಗೇನು ಪ್ರಾಬ್ಲಮ್ ಅಂತ ಹೇಳ್ತೀನಿ. ಈ ಸ್ಲೀವ್ಸ್ ನೋಡ್ತೀರಲ್ಲ, ಇದು ಓಕೆ, ಇದು ಕಾಟನ್ನು ಸಾಫ್ಟ್ ಇದೆ, ಹಾಗೆ ತುಂಬ ಟೈಟ್ ಇಲ್ಲದೆ ಇರೋದ್ರಿಂದ ಫೋಲ್ಡ್ ಮಾಡಿದಾಗ ಓಕೆ, ನಂಗೆ ಪ್ರಾಬ್ಲಮ್ ಆಗಲ್ಲ. ಬಟ್ ಈ ಸಮ್ಮರಲ್ಲಿ ಕಣ್ಣೀರು ಹಾಕೋದೊಂದು ಬಾಕಿ ಇದೆ, ಬಿಕಾ ಕಣ್ಣೀರು ಹಾಕೋದೊಂದು ಬಾಕಿ ಇದೆ. Because ಅಷ್ಟು ನನಗೆ ಇಲ್ಲಿ ಉರಿ ಶುರು ಆಗ್ಬಿಡ್ತಿತ್ತು, ಸ್ವೆಟ್ ಆಗ್ತೀವಿ, ಆ ಉರಿ, ಸ್ನಾನ ಮಾಡಿದ್ರು ಸ್ನಾನ ಮಾಡಿಲ್ವೇನೋ ಅನ್ನೋ ಫೀಲು. ಎಷ್ಟೊತ್ತಿಗೆ ನಾನು ಫ್ರೀ ಆಗಿರೋ ಒಂದು ಡ್ರೆಸ್ ಹಾಕೋತೀನೋ ಮಾಡ್ತೀನೋ. ಆಲ್ಮೋಸ್ಟ್ ನೀವು ವ್ಲಾಗ್ಸಲ್ಲಿ ಅಬ್ಸರ್ವ್ ಮಾಡಿದರೆ ಟೀ ಶರ್ಟ್ಸ್ ಜಾಸ್ತಿ ಹಾಕಿದ್ದೀನಿ ನಾನು. ಕೆಳಗಡೆ ಪಲಾಜೋ ಸ್ಕರ್ಟ್ ಟೈಪ್ ಇರುತ್ತಲ್ಲ, ಅದ್ರ ಮೇಲೆ ಟೀ ಶರ್ಟ್ಸ್ ಹಾಕೊಂಡು, ಶಾರ್ಟ್ ಸ್ಲೀವ್ಸ್ ಟೀ ಶರ್ಟ್ಸ್ ಹಾಕೊಂಡು ಸಮ್ಮರ್ನ ಹೇಗೆಗೋ ಕಳೀತಾ ಇದ್ದೀನಿ. ಇನ್ನು ಆ ಬಿಸಿಲು ಅಥವಾ ಹ್ಯೂಮಿಡಿಟಿ ಏನು ಕಡಿಮೆ ಆಗಿಲ್ಲ, ಆದರೆ ಸೊಲ್ಯೂಷನ್ ಕಂಡುಹಿಡ್ಕೊಳ್ಳೇಬೇಕಲ್ಲ. ನಾನು ನಮ್ಮ ಬಟರ್ಫ್ಲೈ ಟ್ರೆಂಡ್ಸ್ ಅವ್ರಿಗೂ ಹೇಳಿದೆ, ನೀವು ಶಾರ್ಟ್ ಸ್ಲೀವ್ಸ್ದು ಡ್ರೆಸ್ಸಸ್ ಮಾಡಿಸಿ, ನೀವು ತುಂಬ ಅವಶ್ಯಕತೆ ಇದೆ, ಒಬ್ರಲ್ಲ ಒಬ್ರು ತಗೊಂಡೇ ತಗೊಳ್ತಾರೆ ಅಂತ. ಅವ್ರಿನ್ನೂ ಯಾಕೋ ಮನ್ಸು ಮಾಡಿಲ್ಲ. It's okay, ನಾನೇ ಆಲ್ಟ್ರ್ ಮಾಡೋದು ಕಲ್ತ್ಕೊಂಡು ನಂಗೆ ಗೊತ್ತಿ ನಂಗೆ ಗೊತ್ತಿತ್ತು ಯಾವ ರೀತಿ ಆಲ್ಟ್ರ್ ಮಾಡ್ಕೋಬೇಕು ಅಂತ. ಸೊ ಅದನ್ನ ಇವತ್ತು ನಿಮ್ಮ ಜೊತೆ ಹಂಚ್ಕೋತೀನಿ. ಆಲ್ಟ್ರೇಷನ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ತೋರಿಸ್ತೀನಿ, ಅದ್ರ ಜೊತೆ ಕೆಲವೊಂದು ಟಿಪ್ಸು ಕೊಡ್ತೀನಿ. Because kurta ಅಂದ ತಕ್ಷಣ ಹೇಗಿದೆಯೋ ಹಾಗೆ ತಂದು ಹಾಕೊಳ್ಳೋದು. ಕೆಲವ್ರು ನೋಡಿ, ನಾನು ಎಕ್ಸೆಲ್ಲು, ನಾನು ಡಬಲ್ ಎಕ್ಸೆಲ್ಲು, ನಾನು ಟ್ರಿಪಲ್ ಎಕ್ಸೆಲ್ಲು, ಅದಕ್ಕೆ ನಾನೇನು ಮಾಡ್ತೀನಿ, ತೊಗೊಂಬರ್ತೀನಿ, ಹಾಕೋತೀನಿ ಅಂತ. ಬಟ್ ನಿಜವಾಗ್ಲೂ ಚೆನ್ನಾಗಿ ಕಾಣಿಸಲ್ಲ. ಒಂಚೂರು ಶ್ರಮ ವಹಿಸಿ ಅದನ್ನ ಒಂಚೂರು ಫಿಟ್ಟಿಂಗ್ ಮಾಡಿಸಿ. ಎಲ್ಲಿ ಫಿಟ್ಟಿಂಗ್ ಮಾಡಿಸ್ಬೇಕು ಹೇಗೆ ಅಂದರೆ, ನಾನು ನಿಮಗೆ ಮೆಜರ್ಮೆಂಟ್ಸ್ ಕೊಡ್ತೀನಿ. ಪ್ರತಿಯೊಬ್ಬರ ಬಾಡಿಗೂ ಹದಿನಾಲ್ಕೂವರೆ ಅಂದರೆ ಫೋರ್ಟೀನ್ ಪಾಯಿಂಟ್ ಫೈವ್ ಇಂಚಸ್ಗೆ ನೀವು ಫಿಟ್ಟಿಂಗ್ ಮಾಡಿಸಿ. ಅಂದರೆ ನೀವು ಬಾಡಿ ನಿಮ್ಮ ವೇಸ್ಟ್ ಲೆಂತ್ನ ಅಳತೆ ಹಿಡೀರಿ. ಅಳತೆ ಹಿಡಿದ್ಬಿಟ್ಟು ಆ ವೇಸ್ಟ್ ಲೆಂತನ್ನ ನಿಮ್ಮ ಡ್ರೆಸ್ ಮೇಲೆ ಇಟ್ಬಿಟ್ಟು ಎಷ್ಟು ಇದು ಅದು ಅಗಲ ಇರುತ್ತಲ್ಲ ಅಷ್ಟು ಶೇಪ್ ಮಾಡಿಸಿ. ನಿಮ್ಗೆ ಇಲ್ಲೆಲ್ಲವೂ ಫಿಟ್ಟಿಂಗ್ ಮಾಡಿಸ್ಬಿಡಿ, ಸೊಂಟದ ಹತ್ರ ಮಾತ್ರ ಫಿಟ್ಟಿಂಗ್ ಮಾಡಿಸಿ. ಆಗ ಡ್ರೆಸ್ ನಿಜವಾಗ್ಲೂ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಫೋರ್ಟೀನ್ ಪಾಯಿಂಟ್ ಫೈವ್ ಇಂಚಸ್ಗೆ ಫಿಟ್ಟಿಂಗ್ ತೋರಿಸ್ತೀನಿ ನಾನು. ಅಷ್ಟೇ ಅಲ್ಲ, ನಮ್ಮದು ಸ್ಲಿಟ್ ಇರುತ್ತಲ್ಲ, ಸೈಡ್ ಸ್ಲಿಟ್ ಅಂತ ಹೇಳ್ತೀವಿ, ಅದು ಮೇಲಿಂದ ಕೆಳಗಡೆ ಬರುವಾಗ ಟ್ವೆಂಟಿ ಒನ್ ಅಥವಾ ಟ್ವೆಂಟಿ ಟೂ ಇಂಚಸ್ಗೆ ನೀವು ಅದನ್ನು ಸ್ಲಿಟ್ ಇರೋ ಥರ ನೋಡ್ಕೊಳ್ಳಿ. ಅದನ್ನು ಅದನ್ನು ಅಂದರೆ ನಾವು ಕರೆಕ್ಟಾಗಿ ಅಲ್ಲಿ ಟ್ವೆಂಟಿ ಟೂ ಇಂಚಸ್ಗೆ ನಾವು ಹೊಲಿಬೋದು, ಅಂದರೆ ಸ್ಟಿಚ್ ಮಾಡ್ಬೋದು. ತುಂಬ ಚೆನ್ನಾಗೇ ಕಾಣಿಸುತ್ತೆ. ನೀವು ಲೆಗಿನ್ಸ್ ಹಾಕಿದ್ರು, ಪ್ಲಾಜೋ ಹಾಕಿದ್ರು, ಏನೇ ಹಾಕಿದ್ರು ತುಂಬ ಕಂಫರ್ಟಬಲ್ ಆಗಿ ಓಡಾಡ್ಬೋದು. ಕಾನ್ಷಿಯಸ್ ಆಗಿರೋ ಅವಶ್ಯಕತೆ ಇರಲ್ಲ. ಸೊ ಬನ್ನಿ ಆಲ್ಟ್ರೇಷನ್ಸ್ ಬಗ್ಗೆ ಹೇಳಿ. ಈ ಡ್ರೆಸ್ನ ನೀವೆಲ್ಲ ನೋಡಿದಿರಾ ನೋಡಿ, ಇನ್ನು ಟ್ಯಾಗ್ ಕೂಡ ಇದೆ. ಈ ಡ್ರೆಸ್ನ ನಾನು ನಿಮಗೆ ತೋರಿಸಿದ್ದೀನಿ, ನಮ್ಮ ಹೇಮಾ ಅವ್ರ ಹತ್ರ ತಗೊಂಡಿದ್ದು. ಇದು ನನಗೆ ಟೈಮ್ ಇಲ್ಲ, ಸಮ್ಮರ್ ಪೂರ್ತಿ ಓಡಾಟ, ಅಷ್ಟು ಬ್ಯೂಟಿಫುಲ್ ಆಗಿದೆ ಕುರ್ತಾ. ಬಟ್ ಹಾಕೊಳ್ಳೋಕೆ ನನಗೆ ಆಲ್ಟ್ರೇಷನ್ ಆಗಿಲ್ಲ, ಯಾಕಂದ್ರೆ ನನಗೆ ಈ ಸ್ಲೀವ್ಸು ಉರಿಯುತ್ತೆ, ಹಾಕಿದಾಗ ಕೈ ಫೋಲ್ಡ್ ಮಾಡಿದಾಗ ಏನೋ ಅನ್ಕಂಫರ್ಟಬಲ್, ನಾನು ಏನು ಮಾಡ್ಲಪ್ಪ ಅಂತ ಅನ್ಸ್ಬಿಡುತ್ತೆ. ನಾನು ಇದನ್ನ ಏನು ಮಾಡ್ತೀನಿ ಅಂದರೆ ಶಾರ್ಟ್ ಸ್ಲೀವ್ಸ್ ಮಾಡ್ತೀನಿ. ಶಾರ್ಟ್ ಸ್ಲೀವ್ಸ್ ಮಾಡೋದು ಹೇಗೆ, ಯಾವ ರೀತಿ ನಾವು ಕಟ್ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು ತ್ರೀ ಫೋರ್ ಸ್ಲೀವ್ಸು, ಇದು ಉದ್ದನೂ ಅಲ್ಲ ಗಿಡ್ಡನೂ ಅಲ್ಲ, ನನಗೆ ತ್ರೀ ಫೋರ್ ಸ್ಲೀವ್ಸು. ಇದನ್ನ ಶಾರ್ಟ್ ಸ್ಲೀವ್ಸ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಏನೋ ಕಟ್ ಮಾಡಿದ್ರೆ ಮುಗೀತು ಅಂತ ಅನ್ಕೊಳ್ತೀರಾ? ಇಲ್ಲ, ಹೇಗೆ ಬೇಕೋ ಹಾಗೆ ಕಟ್ ಮಾಡಿದ್ರೆ ಚೆನ್ನಾಗೂ ಕಾಣಿಸಲ್ಲ ನೋಡ್ಲಿಕ್ಕೆ. ನಾನು ಅದಕ್ಕೊಂದು ಟಿಪ್ಸ್ ಇದೆ, ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲ, ನನ್ನ ತುಂಬ ಹಳೆಯ ಡ್ರೆಸ್ ನಾನು ಹಾಕೇ ಇಲ್ಲ ಅಂತಲೂ ಹೇಳ್ಬೋದು. ಒಂದ್ಸಲ ಎರಡು ಸಲ ಹಾಕಿರ್ಬೋದು. ಇದು ನಂದು orange colour anarkali, flared anarkali dress. ಇದು ತುಂಬಾ ನನಗೆ ಇಷ್ಟವಾಗಿರೋ ಒಂದು ಕಲರು, ಇಷ್ಟವಾಗಿರೋ ಪ್ರಿಂಟ್ಸು, ತುಂಬಾ ಚೆನ್ನಾಗಿದೆ. ಹಾಕಿದಾಗೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ಹಾಕೇ ಇಲ್ಲ. ಕಾರಣ ಈ ಸ್ಲೀವ್ಸ್ ನೋಡಿ, ಇದು ಮ್ಯಾಚಿಂಗ್ ಮಾಡಿದ್ದಾರೆ. ಬಟ್ ಇದು ಇಷ್ಟು ಟೈಟ್ ಇರೋದ್ರಿಂದ ನನಗೆಲ್ಲ ಇಷ್ಟ ಈ ಕೈ ಮಡಚೋದಲ್ಲ, ಇಷ್ಟೇ ಬರೋದು, ಇದಕ್ಕಿಂತ ಹೆಚ್ಚಿಗೆ ಮೇಲೂ ಕೂಡ ಮಾಡಕ್ ಬರಲ್ಲ, ಅಷ್ಟು ಇಷ್ಟ. ಈ ಸ್ಲೀವ್ಸ್ ನೋಡಿ, ಇಷ್ಟು ಇದು ಮ್ಯಾಚಿಂಗ್ ಇರೋದ್ರಿಂದ ನಂಗೆ ಇದನ್ನ ಏನ್ ಕಟ್ ಮಾಡೋಕ್ಕೂ ಮನ್ಸಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ. ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದ ಡ್ರೆಸ್ ಇರ್ಬೋದು. ಬಟ್ ಇದನ್ನ ಒಂದೇ ಸಲ ಇಲ್ಲ ಎರಡು ಸಲ ಹಾಕಿರ್ಬೋದು. ಅದು ಕಷ್ಟಪಟ್ಟು ಅಷ್ಟು ಹಿಂಸೆ ಪಟ್ಕೊಂಡು ಯಾರಿಗೆ ಹಾಕೊಳಕ್ಕಾಗತ್ತೆ? ಈ ತರ ಸ್ಲೀವ್ಸ್ ಇದ್ರೆ ಏನ್ ಮಾಡ್ಬೇಕು? ನಾನು ಒಂದು ಸ್ಲೀವ್ ಒಂದು ಡ್ರೆಸ್ನ ಮಾಡಿದ್ದೀನಿ, ವಾಶಿಗೆ ಹಾಕಿರ್ಬೇಕು, ಸಿಗ್ತಾ ಇಲ್ಲ. ಏನಂದ್ರೆ ಇಲ್ಲಿ ನೋಡಿ, ಇದು ಸ್ಲೀವ್ಸಾ? ಈ ಸ್ಲೀವ್ಸ್ ಕೆಳಭಾಗದಲ್ಲಿ ಈ ಭಾಗದಲ್ಲಿ ಸ್ಟಿಚಿಂಗ್ಸ್ನ ಬಿಚ್ಚಿಬಿಟ್ಟು ಒಳಗಡೆ ಫೋಲ್ಡ್ ಮಾಡಿ ಓಪನ್ ಮಾಡ್ಬಿಡೋದು. ಇದಿಷ್ಟು ಓಪನ್ ಮಾಡಿಬಿಟ್ಟು ಒಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದು. ಅಂದ್ರೆ ಫುಲ್ ಕೈ ಎದ್ದಾಗ ಓಪನ್ ಇರುತ್ತೆ, ಇದಿಷ್ಟು ಈ ಬಾ ಇಷ್ಟು ಭಾಗ ಓಪನ್ ಇರುತ್ತೆ. ಕೈ ಮಡ್ಚಕ್ಕೂ ಕಂಫರ್ಟಬಲು, ಹಾಗೆ ನೋಡ್ಲಿಕ್ಕೂ ಆಡ್ ಅನ್ಸಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದೇ ಕೆಲಸ ಈ ಡ್ರೆಸ್ಗೂ ಕೂಡ ಮಾಡ್ತೀನಿ. ಇನ್ಯಾವಾಗಾದ್ರೂ ಇದನ್ನ ತೋರಿಸ್ತೀನಿ ಮಾಡಿದ್ಮೇಲೆ. ಇವತ್ತು ಇದನ್ನ ಮಾಡೋಕ್ಕಂತೂ ಆಗಲ್ಲ, ಬಟ್ ನಾನಿವಾಗ ಆಲ್ಟ್ರೇಷನ್ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಈಗಷ್ಟೇ ತೋರಿಸಿದ ಬ್ಲ್ಯಾಕ್ ಡ್ರೆಸ್ ಇಲ್ಲಿದೆ. ಬೇಕಾಗಿರೋದು ಮೂರೇ ವಸ್ತು, ಒಂದು ಕತ್ರಿ, ಮಾರ್ಕಿಂಗ್ಗೆ ಒಂದು ಇದು ಟೈಲರಿಂಗ್ ಚಾಕ್ ಅಂತ ಕರಿತೀವಿ ಇದು, ಹಾಗೆ ಟೇಪು. ನೀವು ಯಾ ಮಾರ್ಕಿಂಗಿಗೆ ಏನು ಬೇಕಾದರೂ ತಗೊಳ್ಳಿ. ಟೇಪಲ್ಲಿ ಇವಾಗ ಫಸ್ಟ್ ನಿಮಗೆ ವೇಸ್ಟ್ ಲೆಂತ್ ಮೆಜರ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ತೋರಿಸ್ತೀನಿ. ಶೋಲ್ಡರಿಗೆ ಕರೆಕ್ಟಾಗಿ ಟೇಪ್ ಇಡಿ. ಶೋಲ್ಡರಿಂದ ಕೆಳಗಡೆ ಹದಿನಾಲ್ಕೂವರೆ ಇಂಚಿಗೆ ಒಂದು, ಇದನ್ನು ಆಲ್ರೆಡಿ ಒಂದ್ಸರಿ ತೋರಿಸಿದ್ದೆ, ಇಲ್ಲೊಂದು ಮಾರ್ಕಿಂಗ್ ಹಾಕೊಳ್ಳಿ. ಓಕೆ, ಸೇಮ್ ಈ ಕಡೆ ಶೋಲ್ಡರ್ಗೂ ಕೂಡ ಹದಿನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಈಗ ಇಲ್ಲಿಂದ ಇಲ್ಲಿಗೆ ನಿಮಗೆ ಎಷ್ಟು ಇಂಚಸ್ ಬೇಕು ಸ್ಟ್ರೈಟ್ ಅದೇ ಲೈನಲ್ಲಿ ಇಟ್ಟು ಮೆಜರ್ಮೆಂಟ್ ಮಾಡಿ. ಎಷ್ಟು ಬೇಕು ಅಷ್ಟು ಇದೆಯಾ? ಇಲ್ಲ. ಎಕ್ಸಾಂಪಲ್ ಇವಾಗ ಈ ಕಡೆ ನಿಮ್ಗೆ ಒಂದು ಇಂಚು ಜಾಸ್ತಿ ಇದೆ. ಎಕ್ಸಾಂಪಲ್ ನಿಮ್ಗಿಲ್ಲಿ ಹದಿನೇಳು ಬೇಕಾಗಿರುತ್ತೆ. ಹದಿನೇಳು ಇದ್ರೆ ಇದು ಹತ್ತೊಂಬತ್ತು ಬರ್ತಾ ಇದೆ ಅಂದರೆ ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು ಮಾರ್ಕ್ ಮಾಡ್ಕೋಬೇಕು. ನಿಮ್ಮ ನಿಮ್ಮ ಚೆಸ್ಟ್ ಸೈಜ್ ನೋಡ್ಕೊಳ್ಳಿ. ಚೆಸ್ಟ್ ಸೈಜ್ ನೋಡ್ಕೊಂಬಿಟ್ಟು ಅದರ ಮೆಜರ್ಮೆಂಟ್ ನೋಡಿ, ಅದರಲ್ಲಿ ಅರ್ಧ ಭಾಗನ ಇಲ್ಲಿ ಇಡಿ. ಕರೆಕ್ಟ್ ಇದೆಯಾ? ಓಕೆ, ಕರೆಕ್ಟ್ ಇದ್ರೆ ಇಲ್ಲಿ ಫಿಟ್ಟಿಂಗ್ ಮಾಡಬೇಡಿ. ಅಲ್ಲಿಂದ ಕರೆಕ್ಟಾಗಿ ಈ ಮಾರ್ಕಿಂಗ್ ಲೈನಿಗೆ ಒಂದು ಜಾಯಿನ್ ಮಾಡಿ. ಓಕೆ, ಇಲ್ಲಿ ಒಂದು ಲೈನ್. ಈಗ ಇದನ್ನ ಸೈಡ್ ಸ್ಲಿಟ್ಟಿಗೆ ಜಾಯಿನ್ ಮಾಡಿ ತೋರಿಸ್ತೀನಿ ನಾನು.
ನೋಡಿ, ಇದು ಮಾರ್ಕಿಂಗ್ ಪಾಯಿಂಟ್. ಅಲ್ಲಿಂದ ಸ್ಲಿಟ್ಟಿಗೆ ಸ್ಲ್ಯಾಂಟಾಗಿ ತೊಗೊಂಡೋಗ್ಬೇಕು. ಹಿಂಗೆ ತೊಗೊಂಡೋಗಿ ನೀವು ಒಂದು ಸ್ಟಿಚಸ್ ಹಾಕ್ಬಿಟ್ರೆ ನಿಮಗೆ ಡ್ರೆಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಫಿಟ್ಟಿಂಗ್ ನೀಟಾಗಿ ಕುತ್ಕೊಳ್ಳುತ್ತೆ. ಸ್ಲೀವ್ಸಿಗೆ ಬರೋಣ. ಈಗ ನಿಮ್ಗೊಂದು ಪಾಯಿಂಟ್ ನಾ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಓಕೆ, ಮೊದಲಿಗೆ ನಿಮ್ಮ ಸ್ಲೀವ್ಸ್ ಎಷ್ಟಿದೆ ಅಂತ ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿಂದ ಪೂರ್ತಿ ಸ್ಲೀವ್ಸ್ ಎಷ್ಟಿದೆ, ಹದಿನಾರು ಇಂಚಿದೆ. ಇದು ನಂದು ಸಿಕ್ಸ್ಟೀನ್ ಇಂಚಸ್ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಮೊದಲಿಗೆ ಪೂರ್ತಿ ಸ್ಲೀವ್ಸ್ ಮೆಜರ್ ಮಾಡ್ಕೊಳ್ಳಿ. ಮಾಡ್ಕೊಂಡಾಗ ಇದು ಹದಿನಾರು ಇಂಚ್ ಬಂತು ನನಗೆ. ಓಕೆ, ಇದು ಹದಿನಾರು ಇಂಚು. ಕೆಳಭಾಗ ಮೆಜರ್ ಮಾಡ್ಕೊಳ್ಳಿ. ಕೆಳಭಾಗ ಮೆಜರ್ ಮಾಡಿದಾಗ ಹನ್ನೊಂದು ಇಂಚು. ಅಲ್ಲಿಗೆ ಹದಿನಾರು ಹನ್ನೊಂದು ಅಂದರೆ ಐದು ಇಂಚು ಕಡಿಮೆ ಇದೆ ಕೆಳಗಿನ ಭಾಗ. ಸೊ ನಿಮಗೆ ಬೇಕಾಗಿರೋದು ಇವಾಗ ಐದೂವರೆ ಇಂಚ್ ಅನ್ಕೊಳ್ಳೋಣ, ಬೇಡ ಆರು ಇಂಚಿನ ಸ್ಲೀವ್ಸ್ ಅಂತಲೇ ಇಟ್ಕೊಳ್ಳೋಣ. ಈಗ ಆರು ಇಂಚಿನ ಸ್ಲೀವ್ಸು, ಕೆಳಗಡೆ ಇದ್ದಿದ್ದೆಷ್ಟು? ಹನ್ನೊಂದು ಇಂಚು. ಸೊ ಇಲ್ಲಿ ನಿಮಗೆ ಬರೀ ಒಂದು ಇಂಚಾದರೆ ಸಾಕು. ಇಲ್ಲಿ ಹದಿನಾರು ಇಂಚಿತ್ತು, ಇಲ್ಲಿ ಹನ್ನೊಂದು ಇಂಚಿತ್ತು, ಐದು ಇಂಚು ಡಿಫ್ರೆನ್ಸ್ ಇತ್ತು. ಸೊ ಇಲ್ಲಿ ನಾವು ಆರು ಇಂಚು ಸ್ಲೀವ್ಸ್ ತೊಗೊಂಡ್ರೆ ಇಲ್ಲಿ ಒಂದು ಇಂಚು ತೊಗೊಂಡು ಇದು ಕಟ್ ಮಾಡಿ ನಾವು ಫೋಲ್ಡ್ ಮಾಡಿ ಸ್ಲೀವ್ಸ್ನ ಸ್ಟಿಚ್ ಮಾಡಿದಾಗ ನಮಗೆ ಐದೂವರೆ ಸಿಗುತ್ತೆ. ನೋಡಿ, ಈ ಥರ ಮಾರ್ಕಿಂಗ್ ಮಾಡಿಕೊಂಡು ನಾವು ಸ್ಲೀವ್ಸ್ನ ಕಟ್ ಮಾಡಬೇಕಾಗತ್ತೆ. ಈ ಥರ ಕಟ್ ಮಾಡಿ ಫೋಲ್ಡ್ ಮಾಡಿ ಈ ಹೊಲ್ಗೆನ ಬಿಚ್ಕೊಳ್ಳಿ. ಕಟ್ ಮಾಡಿದ್ಮೇಲೆ ಈ ಭಾಗದ ಹೊಲ್ಗೆನ ಬಿಚ್ಚಿ ಫೋಲ್ಡ್ ಮಾಡಿ. ಇಲ್ಲಿ ನೋಡಿ, ನಾನು ಯಾವ ರೀತಿ ಸ್ಟಿಚಿಂಗ್ಸ್ ಹಾಕಿದ್ದೀನಿ ನೋಡಿ. ಹೊಲ್ಗೆನ ಬಿಚ್ಚಿ ಮಡಚಿ ಓಕೆ ಸ್ಟಿಚಿಂಗ್ ಹಾಕೋಬೇಕು. ಈ ಥರ ಎರಡೂ ಸೈಡ್ ಸ್ಟಿಚ್ ಸ್ಟಿಚಿಂಗ್ ಮಾಡಿದಾಗ ತುಂಬ ಈಸಿಯಾಗಿ ಫಿನಿಶಿಂಗ್ ಮಾಡ್ಕೋಬೋದು. ಅಷ್ಟೇ ನೋಡಿ, ಕಂಕಳ ಭಾಗಲ್ಲಿ ಬರೀ ಒಂದು ಇಂಚಿದೆ, ಇಲ್ಲಿ ನನಗೆ ಆರು ಇಂಚಿದೆ. ಸೇಮ್ ನೀವು ಕೈಯಲ್ಲಿ ಕೂಡ ಮಾಡ್ಕೋಬೋದು. ಇದು ಮಿಷಿನ್ ಬೇಕಂತಿಲ್ಲ, ಸಿವಿಂಗ್ ಮಿಷಿನ್ ಬೇಕೇ ಬೇಕು ಅಂತಿಲ್ಲ, ಕೈಯಲ್ಲಿ ಕೂಡ ಮಾಡ್ಕೋಬೋದು. ಹಳೆ ಡ್ರೆಸ್ನ ಹೇಗೆ ಆಲ್ಟ್ರ್ ಮಾಡಬೇಕು? ಈಗ ನನ್ನ ಹತ್ರ ಇರುವಂಥ ಇದು ಎಂಥದ್ದು ಕ್ರೇಪ್ ಮೆಟೀರಿಯಲ್, ಇದು ಸ್ಲೀವ್ಸ್ ಸುಕ್ಕಿದೆ. ಇದು ಇವಾಗ ನಾವು ಮೆಜರ್ಮೆಂಟ್ ಸರಿಗೆ ಬರಲ್ಲ. ಫಸ್ಟ್ ಮಾಡಬೇಕಾಗಿರೋ ಕೆಲಸ ಅಯನ್ ಮಾಡ್ಕೋಬೇಕು ಇದನ್ನು. ಮೊದಲನೇ ಕೆಲಸ ಡ್ರೆಸ್ನ ನೀಟಾಗಿ ಅಯನ್ ಮಾಡ್ಕೊಳ್ಳಿ, because measurement ಮಾಡುವಾಗ ನಮಗೆ ಸರಿಯಾಗಿ ಅದು ಗೊತ್ತಾಗಲ್ಲ. ಈಗ ನನಗೆ ಈ ಡ್ರೆಸ್ಸು ಶಾರ್ಟ್ ಸ್ಲೀವ್ಸ್ ಬೇಡ, ಅಂದರೆ ಒಂದು ಬ್ಲೌಸ್ಗೆ ಹಾಕ್ತೀವಲ್ಲ ಆ ಸ್ಲೀವ್ಸ್ ಅಷ್ಟು ಬೇಕು ಅಂದರೆ ನಾನಿಲ್ಲಿ ಒಂದು ನೈನ್ ಪಾಯಿಂಟ್ ಫೈವ್ ಇಂಚಸ್ ಅಥವಾ ಟೆನ್ ಇಂಚಸ್ ತೊಗೋಬೇಕು. ಟೆನ್ ಇಂಚಸ್ ತೊಗೊಂಡ್ರೆ ಫೋಲ್ಡಿಂಗ್ ಎಲ್ಲ ಮಾಡಿ ಸರಿ ಹೋಗುತ್ತೆ. ಟೆನ್ ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಇಂಚು ನಮಗೆ ಫೋಲ್ಡಿಂಗಲ್ಲಿ ಹೋಗ್ಬಿಡುತ್ತೆ. ನೀಟ್ ಫಿನಿಶಿಂಗ್ ಬೇಕು ಅಂತಂದರೆ ನಮಗೆ ಒಂದು ಇಂಚು ಬಿಟ್ಕೊಂಡ್ರೆ ಎಕ್ಸ್ಟ್ರಾ ಒಳ್ಳೇದು. ಈಗ ಶೋಲ್ಡ್ರ್ ಹೇಳ್ತೀನಿ ನಿಮ್ಗೆ ಎಷ್ಟಿದೆ ಅಂತ. ಇದು ಹದಿನೇಳು ಮುಕ್ಕಾಲಿದೆ, ಇದು ಹದಿಮೂರು ಮುಕ್ಕಾಲು. ಅಲ್ಲಿಗೆ ನಾಲ್ಕು ಇಂಚು ಡಿಫ್ರೆನ್ಸ್ ಇದೆ ಈ ಡ್ರೆಸ್ಸು. ನಾಲ್ಕು ಇಂಚು ಡಿಫ್ರೆನ್ಸ್ ಇದ್ದರೆ ನಾನು ಇಲ್ಲಿ ಹತ್ತು ಇಂಚು ತೊಗೊಳ್ತೀನಿ. ಹತ್ತು ಹ್ಞೂ ಹತ್ತೂವರೆ ತೊಗೊಳ್ಳೋಣ. ನಾಲ್ಕು ಇಂಚು ಡಿಫ್ರೆನ್ಸು ಅಂತಂದರೆ ನಾನಿಲ್ಲಿ ಆರೂವರೆ ತೊಗೋಬೇಕು. ಕೆಳಗೆ ಎಷ್ಟು? ಆರೂವರೆ.
ಈಗ ಇಲ್ಲಿಗೂ ಇಲ್ಲಿಗೂ ಒಂದು ಲೈನ್ ಹಾಕೋತೀನಿ. ಓಕೆ, ಈಗ ಎರಡು ಸ್ಲೀವ್ಸ್ನ ಇಟ್ಬಿಟ್ಟು ಕಟ್ ಮಾಡಬೇಕಾಗತ್ತೆ. ನಾವು ಕಟ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಕೆಳಗೆ ಮೇಲೆ ಎರಡನ್ನು ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ಕತ್ರಿ ಹಾಕಿ. ಒಂದು ಸಲ ಕಟ್ ಮಾಡಿದ್ಮೇಲೆ ನೀವು ವಾಪಸ್ ಏನೂ ಮಾಡ್ಲಿಕ್ಕೆ ಬರಲ್ಲ. ತುಂಬ ಯೋಚನೆ ಮಾಡಿ ಕರೆಕ್ಟಾಗಿ ಇಟ್ಟಿದ್ದೀವಾ ಅಂತ ನೋಡ್ಕೊಂಡ್ಬಿಟ್ಟು ಕತ್ರಿ ಹಾಕಿ. ಪರ್ಫೆಕ್ಟ್ ಇದೆ. ಈಗ ನಾನು ಮಾರ್ಕ್ ಮಾಡಿರೋ ಲೈನಲ್ಲಿ ಈಗ ಎರಡೂ ಸ್ಲೀವ್ಸ್ನ ನಾನು ಕಟ್ ಮಾಡ್ತಾ ಇದ್ದೀನಿ. ಓಕೆ, ಈಗ ನಿಮಗೆ ಅಮೆಝಾನ್ ಎಲ್ಲ ಕಡೆನೂ ಈ ಥರ ನಿಮಗೆ ಥ್ರೆಡ್ ರಿಮೂವರ್ ಸಿಗುತ್ತೆ. ಓಕೆ, ಥ್ರೆಡ್ ರಿಮೂವರ್ ಅಂದರೆ ಬ್ಲೌಸು ನಾವು ಆಲ್ಟರ್ ಮಾಡುವಾಗ, ಡ್ರೆಸ್ ಆಲ್ಟರ್ ಮಾಡುವಾಗ ಇದಿದ್ರೆ ತುಂಬ ಈಸಿ, ದಾರಾನ ಈಸಿಯಾಗಿ ತೆಗಿಬೋದು. ತೋರಿಸ್ತೀನಿ ಇವಾಗ. ಇದನ್ನ ಒಂದೊಂದು ಮನೇಲಿ ಇಟ್ಕೋಬೇಕಾಗತ್ತೆ ನಾವು. ಕೆಲವೊಂದ್ಸಲ ಡ್ರೆಸ್ ಟೈಟ್ ಆಗಿಬಿಟ್ಟಿರುತ್ತೆ, ಸಡನ್ನಾಗಿ ಎಲ್ಲಿಗೋ ಹೊರಟಿರ್ತೀವಿ, ಅದನ್ನ ನಾವು ಕೈಯಿಂದ ಬಿಡಿಸ್ಕೋತಾ ಕೂತ್ಕೊಳ್ಳೋಕಲ್ಲ. ನೋಡಿ, ಒಂದೇ ಸಲಿಗೆ ಹಿಂಗೆ ಹಾಕಿದ್ರೆ ಕಟ್ ಆಗ್ಬಿಡುತ್ತೆ ನೋಡಿ. ಒಂದು ಒಂದು ಇಂಚು ಅಥವಾ ಒಂದು ಒಂದೂವರೆ ಇಂಚಷ್ಟು ಬಿಚ್ಕೊಂಡ್ರೆ ನಿಮ್ಗೆ ಆಮೇಲೆ ಹೊಲಿಗೆ ಹಾಕಲಿಕ್ಕೆ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಹೇಗೆ ಅಂತ ಒಂದು ಐಡಿಯಾ ತೋರ್ಸೋಕ್ಕೆ ನಾನು ಬಿಚ್ಚಿ ತೋರಿಸ್ತಾ ಇದ್ದೀನಿ, ಆಯಿತಾ? ಈಗ ಏನು ಮಾಡಬೇಕು ಗೊತ್ತಾ, ಈ ಫೋಲ್ಡಿಂಗ್ ಇದೆಲ್ಲ, ಈಗ ಬಿಚ್ಚಿರೋಂಥ ಹೊಲಿಗೆನ ಒಂದು ಫೋಲ್ಡು ಚಿಕ್ಕದಾಗಿ ಇನ್ನೊಂದು ಫೋಲ್ಡ್ ಮಾಡಿ ನೀವು ಹೊಲಿಗೆ ಹಾಕ್ಕೊಂಡು ಹೋಗಬೇಕು. ತುದಿಗೊಂದು ಹಾಕಬೇಕು, ಹಿಂದಕ್ಕೊಂದು ಹಾಕಬೇಕು. ಆಗ ನೀಟ್ ಫಿನಿಶಿಂಗ್ ಆಗಿ ಸ್ಲೀವ್ಸು ಚೆನ್ನಾಗಿ ಕಾಣಿಸುತ್ತೆ. ಎರಡೂ ಸೈಡ್ ಹೊಲಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದೇ ಕೈಯಲ್ಲಿ ಹೊಲಿಗೆ ಹಾಕೋರಾದರೆ ಈ ಭಾಗದಲ್ಲಿ ಮಾತ್ರ ಕೈಯಲ್ಲಿ ಹೊಲಿಗೆ ಹಾಕ್ಬಿಟ್ಟು ಲಾಸ್ಟಿಗೆ ಇಲ್ಲಿ ಫಿನಿಶಿಂಗ್ ಮಾಡಿ, ಆಗಲೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಆಲ್ಟರ್ ಮಾಡ್ಕೋಬೋದು ನಮ್ಮ ಡ್ರೆಸ್ನ. ನಿಮಗೆ ಈ ಟಿಪ್ಸ್ ಎಲ್ಲ ಹೇಗನ್ನಿಸ್ತು? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನಿಮಗೇನಾದರೂ ಐಡಿಯಾಸ್ ಇದ್ದರೆ ಶೇರ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವ್ಲಾಗ್ಸನ್ನು ಶೇರ್ ಮಾಡ್ತಾ ಹೋಗಿ. Thank you for watching. Okay, ಈಗ ಆಲ್ಟ್ರಾ ಮಾಡಿರೋ ಡ್ರೆಸ್ ತೋರಿಸ್ತೀನಿ. ನೀವು ಆಲ್ರೆಡಿ ಇವಾಗ ನಾನು ಇಟ್ಟಿದ್ದ ಡ್ರೆಸ್ನು ಈ ಡ್ರೆಸ್ ಎರಡೂ ಸೇಮ್. ನಾನು ಇದನ್ನು ಜಸ್ಟ್ ಫೈವ್ ಇಂಚಸ್ ಅಷ್ಟೇ ಮಾಡ್ಕೊಂಡಿದ್ದೀನಿ, ಸಾಕು ನನಗೆ. ಈ ಸಮ್ಮರಲ್ಲಿ ಅಷ್ಟು ಶ ಯಾವ ನನಗೆ ಎಷ್ಟು ಬೇಜಾರಾಗಿತ್ತು ಅಂದರೆ, ನನಗೆ ಈ ಲೆಂತೇ ಬೇಡ ಅನ್ನೋಷ್ಟು ಬೇಜಾರಾಗಿತ್ತು, ಅಷ್ಟು ಶೆಕೆಗೆ. ನೋಡಿ, ಇಷ್ಟು ಶಾರ್ಟ್ ಸ್ಲೀವ್ಸ್ ಮಾಡ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ನೋಡಿ, ಕೆಳಗಡೆ ಕಡಿಮೆ ಬರುತ್ತೆ, ಮೇಲೆ ಉದ್ದ ಬರುತ್ತೆ. ಅವಾಗ ನಿಮಗೆ ಕಂಫರ್ಟಬಲ್ ಕಾಣಿಸುತ್ತೆ. ಈ ಡ್ರೆಸ್ ಸೇಮ್ ಡ್ರೆಸ್ ನಿಮಗೇನು ಬ್ಲ್ಯಾಕ್ ಡ್ರೆಸ್ ತೋರಿಸಿದ್ನಲ್ಲ, ಇವಾಗ ನಾನು ಆಲ್ಟರ್ ಮಾಡಕ್ಕೆ ತೋರಿಸಿದ್ನಲ್ಲ, ಅದೇ ಡ್ರೆಸ್ಸು ಈ ಡ್ರೆಸ್ಸು ಸೇಮ್ ಡ್ರೆಸ್ನ ನಾನಿಲ್ಲಿ ಶೋಲ್ಡರ್ ಸ್ಲೀವ್ಸ್ನ ಶಾರ್ಟ್ ಮಾಡಿ ಆಲ್ಟ್ರ್ ಮಾಡಿ ಇಟ್ಟಿದ್ದೀನಿ. ಇದು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಎರಡು ಮೂರು ಡ್ರೆಸ್ನ ನಾನು ಮಾಡ್ಕೊಂಡಿದ್ದೀನಿ, ಕಂಫರ್ಟೇಬಲ್ ಫೀಲ್ ಮಾಡ್ತಾ ಇದ್ದೀನಿ, ಆರಾಮಾಗಿ ಹಾಕೊಳ್ತಾ ಇದ್ದೀನಿ. ನನಗೆ ಆ ಸ್ಲೀವ್ಸ್ ನನ್ಗೆ ನಿಜವಾಗ್ಲೂ ಇಷ್ಟ ಅಲ್ಲ. ಬ್ಲೌಸ್ ಸ್ಲೀವ್ಸ್ ಅಂತ ಹೇಳ್ತೀವಿ, ಅಂದರೆ ಒಂದು ten and half inches ten inches sleeves ಅದು ಓಕೆ, because ಅದು ಕೂಡ ಕೈಗೇನು ಅಡ್ಡ ಬರಲ್ಲ. ಬಟ್ ಈ ತ್ರೀ ಫೋರ್ತ್ ಸ್ಲೀವ್ಸ್ ಇದೆಲ್ಲ ತುಂಬಾನೇ ಪ್ರಾಬ್ಲಮ್ ಅಂತ ಅನ್ಸುತ್ತೆ ನನಗೆ. ಸೊ ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ.